ಈ ಒಂದು ಕೆಲಸ ಇದೆಯಲ್ಲ, ಯಾರ ಕೈಲೂ ಅಸಾಧ್ಯವಾದಂಥ ಕೆಲಸ. ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಗಂಡಸರು ಕೂಡ ಈ ರೀತಿ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ. ನಿಜವಾಗ್ಲೂ ಇಲ್ಲಿ ಯಾವುದೇ ರೀತಿ ಸೌಕರ್ಯಗಳಿಲ್ಲ ಅಂದ್ರೂ ಕೂಡ 120 ಜನರಿಗೆ ಅವರು ದಾರಿದೀಪ ಆಗಿದ್ದಾರೆ ಅಂದ್ರೆ ಇವ್ರಿಗೆ ಇನ್ ಯಾವ ರೀತಿ ವರ್ಣಿಸಿದ್ರು ಅದಕ್ಕೆ ಪದಗಳಿಲ್ಲ ಅಷ್ಟೇನೆ.
ಎಷ್ಟೋ ಜನ ಸೋತೋಗಿರ್ತೀನಿ, ಏನಕ್ಕೆ ಬೇಕಿತ್ತು ಇದು ಅಂತ. ಆದರೆ ಎಲ್ಲ ನನ್ನ ಅಣ್ಣಂದಿರು ಕೊಡೋ ಅಂತ ಒಂದು ಧೈರ್ಯದಿಂದ ಇನ್ನೊಂದಷ್ಟು ಕೆಲಸ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ನನಗಿದೆ.
ನೀವು ನೋಡಿದ ಹಾಗೆ ಇವಾಗ ನಾವು ಗೀತಮ್ಮ ಅವರ ಆಶ್ರಮಕ್ಕೆ ಬಂದಿದ್ದೀವಿ. ಶಿರಾ ತಾಲೂಕಲ್ಲಿರ್ತಕ್ಕಂಥ ಈ ಒಂದು ಆಶ್ರಮದಲ್ಲಿ ಬರೋಬ್ಬರಿ 120 ಜನಕ್ಕಿಂತ ಜಾಸ್ತಿ ಜನ ಅಲ್ಲಿ ಆಶ್ರಯ ಪಡೆದಿದ್ದಾರೆ. ಬಟ್ ನಿಜವಾಗ್ಲೂ ಇಲ್ಲಿ ಯಾವುದೇ ರೀತಿ ಸೌಕರ್ಯಗಳಿಲ್ಲ ಅಂದರೂ ಕೂಡ 120 ಜನರಿಗೆ ಅವರು ದಾರಿದೀಪ ಆಗಿದ್ದಾರೆ ಅಂದರೆ ಇವ್ರಿಗೆ ಇನ್ಯಾವ ರೀತಿ ವರ್ಣಿಸಿದ್ರು ಅದಕ್ಕೆ ಪದಗಳಿಲ್ಲ ಅಷ್ಟೇ. ಸೊ ನನ್ನ ಕಡೆಯಿಂದ janasnehi ಆಶ್ರಮದ ವತಿಯಿಂದ ಕರ್ನಾಟಕದ ಎಲ್ಲ ಜನರ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಿಜವಾಗ್ಲೂ ಅಸಾಧ್ಯವಾದಂಥ ಕೆಲಸವನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ ನಮ್ಮ ಗೀತಕ್ಕವರು. ಇದ್ರ ಬಗ್ಗೆ ಏನಂತ ಹೇಳೋದು ನನ್ಗೆ ಗೊತ್ತಿಲ್ಲ, ಏನಂತ ವರ್ಣನೆ ಮಾಡಬೇಕು ಇವ್ರನ್ನ ಅಂತ. ಯಾಕಂದ್ರೆ ಈ ಒಂದು ಕೆಲಸ ಇದೆಯಲ್ಲ, ಯಾರ ಕೈಲೂ ಅಸಾಧ್ಯವಾದಂಥ ಕೆಲಸ. ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಗಂಡಸರು ಕೂಡ ಈ ರೀತಿ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಸೊ ಅದಂತೂ ನಾನು ನೇರವಾಗಿ ಹೇಳ್ತೀನಿ. ಇವತ್ತು 120 ಜನರಿಗೆ ನೀವು ಆಶ್ರಯ ಆಗಿದ್ದೀರಾ. ಆಮೇಲೆ ಯಾರೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಅವಹೇಳನಕಾರಿಯಾಗಿ ನಿಮ್ಮನ್ನ ಪ್ರಚಾರ ಮಾಡಿದ್ರು, ನೀವು ತಲೆಗೆಡ್ಸ್ಕೊಬೇಡಿ. ಯಾಕಂದ್ರೆ ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋರ್ಗೇನೆ ಜಾಸ್ತಿ ಜನ ಕಲ್ಲೊಡೆಯೋದು. ಸೊ ವಿಶೇಷವಾಗಿ ನಿಮ್ಮ ಆಶ್ರಮದಲ್ಲಿ ಇವಾಗ ತುಂಬಾ ರೇಷನ್ಗಾಗಿರ್ಬೋದು, ಇನ್ನೂ ಸಾಕಷ್ಟು ಕೊರತೆಗಳಿದೆ ಅಂತ ಕೇಳ್ಪಟ್ಟೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಕರ್ನಾಟಕ ಜನಕ್ಕೆ?
ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಗೀತಮ್ಮ. ಆಶ್ರಯ ನಿರಾಶ್ರಿತರ ಆಶ್ರಮ, ಗಾಣದುನ್ಸೆ ಗ್ರಾಮ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ನನ್ನ ಆಶ್ರಮದಲ್ಲಿ ರೇಷನ್ಗೆ ತೊಂದರೆ ಇದೆ ತುಂಬ. ಅನೇಕ ಅಂದರೆ ಫ್ಯಾನ್ಗಳಿರಲಿಲ್ಲ, ಮೊನ್ನೆ ಸ್ವಲ್ಪ ಫ್ಯಾನ್ ತಂದು ಹಾಕಿದ್ವಿ. ಮೂಲಭೂತ ಸೌಕರ್ಯಗಳು ಕೆಲವು ಏನೂ ಇಲ್ಲ. ಇಲ್ಲಿ ಸ್ಥಳೀಯರು ಕೊಡೋದಕ್ಕೆ ಹಳ್ಳಿ ಜನರು, ಈ ಹಳ್ಳಿ ಜನರು ಅವ್ರಿಗೆ ಬಂದ್ರೇ ಸಾಕು ಮನೆಗಳಲ್ಲಿ ಅಂತ ಅನ್ನೋ ಮಟ್ಟದಲ್ಲಿ ಇಲ್ಲಿ ಕಾಡಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ನಮ್ಮ ಆಶ್ರಮಕ್ಕೆ ರೇಷನ್ ಕೊರತೆ ಆಗಿತ್ತು. ಅಣ್ಣನ ಗಮನಕ್ಕೆ ರಾತ್ರಿ ಒಬ್ಬರು ಬ್ರದರ್ ತೊಗೊಂಡೋಗಿ ಹೇಳ್ತಾರೆ. ಅಣ್ಣ ರಾತ್ರಿ ಅವ್ರ ಹತ್ರ ಕೇಳಿಕೊಂಡು ಬೆಳಗ್ಗೆ ನನಗೆ ಫೋನ್ ಮಾಡಿ ಮಧ್ಯಾಹ್ನ ಅವರು ಆಶ್ರಮದಿಂದ ಬಿಟ್ಟಿರ್ತಾರೆ. ಅವತ್ತು ಅಕ್ಕಿ ನಮಗೆ ಬೇಕಾದ ಸೌಕರ್ಯಗಳನ್ನೆಲ್ಲ ತಗೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ನನ್ನ ಜೊತೆ ಬಂದು ನನಗೆ ಧೈರ್ಯ ಹೇಳೋದು, ಬುದ್ಧಿ ಹೇಳೋದಕ್ಕೆ ನನ್ನ ಅಣ್ಣ ತಮ್ಮದಿರು, ನನ್ನ ಹುಟ್ಸಿ ತಂದೆನೂ ಬುದ್ಧಿ ಹೇಳಿಲ್ಲ, ನನ್ನ ಜೊತೆ ನಿಂತು ಬುದ್ಧಿ ಹೇಳ್ತಿದ್ದಾರೆ ಅವರು, ಧೈರ್ಯ ಹೇಳ್ತಿದ್ದಾರೆ. ಇದೇ ಧೈರ್ಯ ಆದರೆ ಇನ್ನೊಂದಷ್ಟು ಕೆಲಸ ಮಾಡ್ತೀನಿ ನಾನು. ಎಷ್ಟೋ ಜನ ಸೋತೋಗಿರ್ತೀನಿ, ಏನಕ್ಕೆ ಬೇಕಿತ್ತು ಇದು ಅಂತ. ಆದರೆ ಎಲ್ಲ ನನ್ನ ಅಣ್ಣದಿರು ಕೊಡೋ ಅಂಥ ಒಂದು ಧೈರ್ಯದಿಂದ ಇನ್ನೊಂದಷ್ಟು ಕೆಲಸ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ನನಗಿದೆ. ಇಷ್ಟು ಮಾತ್ರ ಹೇಳ್ಬಲ್ಲೆ. ನನ್ನ ಅಣ್ಣನ ಬಗ್ಗೆ ಏನು ಹೇಳೋಕ್ಕೇನು ಇಲ್ಲ. ನೀವೆಲ್ಲ ನೋಡೇ ಇರ್ತೀರ ಪ್ರತಿದಿನ ಬೆಳಗ್ಗೆ. ಆದರೆ ನಾನು ನಿಜವಾಗ್ಲೂ ಅನೇಕರ ಪಾಲಿಗೆ ದೇವರಾಗಿ ನಿಲ್ತಿದ್ದಾರೆ. ಅನೇಕ ವಿಡಿಯೋಗಳು ಕೂಡ ಬರ್ತಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚೆಚ್ಚಾಗಿ ಜನರಿಗೆ ಸಹಾಯ ಮಾಡಲಿ ಅಣ್ಣ ಅಂತ ನಾನು ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ.
ಸ್ನೇಹಿತರೆ, ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ, ತಪ್ಪಾಗಿ ತಿಳ್ಕೊಳ್ಳದೆ, ನೆಗೆಟಿವ್ ಆಗಿ ಮಾತಾಡದೆ ಗೀತಮ್ಮರ ಆಶ್ರಮಕ್ಕೆ ದಯವಿಟ್ಟು ವಿಸಿಟ್ ಮಾಡಿ. ನಿಮ್ಮ ಕೈಲಾದಷ್ಟು ಸಹಕಾರ ಸಹಾಯ ಇಂಥವ್ರಿಗೆ ಮಾಡಿ. ಎಲ್ಲೆಲ್ಲೋ ದುರ್ಚಟಗಳನ್ನ ಮಾಡಿ ದುಂದು ವೆಚ್ಚಗಳನ್ನ ಮಾಡೋದ್ರ ಬದಲು ಇಂಥವ್ರಿಗೆ ಆಶ್ರಯವಾಗಿ ನೀವೇನಾದರೂ ಡೊನೇಟ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಆಶ್ರಯ ಆಗ್ತಾರೆ. ನಿಜವಾಗ್ಲೂ ಈ ಒಂದು ಕಾಡಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಯಪ್ಪ ಅದ್ ಹೆಂಗ್ ನೋಡ್ಕೊಂತ ಇದೀರೋ ದೇವ್ರಣೆ ನಂಗೆ ಗೊತ್ತಿಲ್ಲ.
ರಾತ್ರಿ ಹೊತ್ತು ಹಂದಿಗಳು ಇಲ್ಲಿವರೆಗೂ ಬರ್ತಾವ ಕಾಡಂದಿ.
ಅಲ್ಲ, ಹಂದಿಗಳು ಬಂದ್ರೆ ಸಹಿಸ್ಕೋಬೋದು, ನಿಂದಕರು ಬರಬಾರ್ದು.
ಹೌದು, ಹಂದಿಗಳು ಹೆಂಗ ಇದ್ ಮಾಡ್ಬೋದು.
ಏನ್ ಹೇಳಿ, ಒಳ್ಳೆ ಪಾಯಿಂಟ್ ಹೇಳಿದ್ರು. ಹಂದಿಗಳೆಲ್ಲ ಬರ್ತಾವಂತ, ಹಂದಿಗಳು ಬಂದ್ರು ಸಹಿಸ್ಕೋಬೋದು. ಈ ನಿಂದಕರು, ಕೈಲಾಗ್ದಿದ್ದರು, ಮತ್ತೆ ಈ ಹೆಗ್ಣ ಹಿಡಿಯೋರು ಅಂತ ಒಂದಷ್ಟು ಜನ ಇರ್ತಾರೆ, ಕೆಲಸ ಮಾಡೋದು ಇಲ್ಲ, ಸುಮ್ನೆ ಕುತ್ಕೊಂಡು ಎಲ್ಲೋ ಕಮೆಂಟ್ ಹಾಕ್ತಿರ್ತಾರೆ.
ಕಾಲೆಳೆಯರು.
ಅಂಥವ್ರೆಲ್ಲ ಅದನ್ನ ಮಾಡೋ ಬದಲು, ನೆಗೆಟಿವ್ ಆಗಿ ಕಮೆಂಟ್ ಹಾಕೋ ಬದಲು, ನೆಗೆಟಿವ್ ಆಗಿ ಮಾತಾಡೋ ಬದಲು ಒಂದ್ಸತಿ ವಿಸಿಟ್ ಮಾಡಿ, ಒಂದು ದಿನ ಅವ್ರ ಸೇವೆ ಮಾಡಿ, ಒಂದು ದಿನ ಈ ಕಾಡಲ್ಲಿ ನಿಂತ್ಕೊಳ್ಳಿ. ಆ ಹೆಣ್ಮಗಳು ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನನಗೆ ನಿಜವಾಗ್ಲೂ ತಲೆ ಕೆಡ್ತಾ ಇದೆ. ಯಾಕಂದ್ರೆ ಈ ಸುತ್ತಮುತ್ತ ನಿಮಗೆ ಏನಂದ್ರೆ ಏನೂ ಸೌಕರ್ಯಗಳಿಲ್ಲ ಅಣ್ಣ ಇಲ್ಲಿ. ನಿಜವಾಗ್ಲೂ ಏನಂದ್ರೆ ಏನೂ ಇಲ್ಲ.
ಒಂದ್ ಬೆಂಕಿ ಪಟ್ಟಣ ತರಕ್ಕೂ 2 ಕಿಲೋಮೀಟರ್ ಹೋಗ್ಬೇಕು.
ಬೆಂಕಿ ಬಣ್ಣ ತರಬೇಕು ಅಂದ್ರೆ 2-3 ಕಿಲೋಮೀಟರ್ ಹೋಗ್ಬೇಕು. ಆಮೇಲೆ ಇಲ್ಲಿ ಹುಳ, ಹಪ್ಪಟೆ, ಹಾವು, ಮುಂಗ್ಸಿ, ಇನ್ನೊಂದು ಮತ್ತೊಂದು ಮಗದೊಂದು ಬಂದರೂ ಕೂಡ ಇವ್ರನ್ನ ರಕ್ಷಣೆ ಮಾಡೋದು ಬೆಳಗ್ಗೆನೆ, ಈಗ ರಾತ್ರಿ ಯಾರು ಬರಲ್ಲ. ಸೊ ಅಂತ ಜಾಗದಲ್ಲಿ ವಾಸಿಸ್ತಾ ಇದ್ದಾರೆ. 120 ಜನರಿಗೆ ಆಶ್ರಯ ಕೊಡೋದು ಅಂದ್ರೆ ಸಾಧ್ಯನೇ ಇಲ್ದಿರೋ ಮಾತು. ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪೇಷಂಟ್ಸೇ. ಅವ್ರಿಗೆ ಇನ್ನೂ ಮಲ್ಗೋದಕ್ಕೆ ಬೆಡ್ಡು, ಹಾಸಿಗೆಗಳ ಅವಶ್ಯಕತೆ ತುಂಬಾ ಇದೆ. ಯಾರಾದ್ರೂ ದಾನಿಗಳಿದ್ರೆ ನಿಜವಾಗ್ಲೂ ಹೇಳ್ತೀನಲ್ಲ, ಡೈರೆಕ್ಟ್ ಆಗಿ ಗೀತಮ್ಮ ಅವ್ರನ್ನೇ ಹುಡುಕೊಂಡು ಬಂದು ಗೀತಮ್ಮ ಅವ್ರ ಆಶ್ರಮಕ್ಕೆ ಭೇಟಿ ಕೊಟ್ಟು ದಯವಿಟ್ಟು ಅವ್ರ ಕೈಲಾದ ಸಹಾಯವನ್ನ ಮಾಡಿ. ನಾನು ಇಷ್ಟಂತೂ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾನು ಸಾಕಷ್ಟು ಜನ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ನಿರಾಶ್ರಿತರ ಆಶ್ರಮಗಳನ್ನ ನಡೆಸ್ತಾ ಇದ್ದಾರೆ. ಅವರೆಲ್ರಿಗೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ವಿಶೇಷವಾಗಿ ಗೀತಮ್ಮ ಅವ್ರಿಗೆ ನನ್ನ ಸಪೋರ್ಟ್ ಯಾವಾಗಲೂ ಇರುತ್ತೆ. ನಿಮ್ಗೇನೇ ರೇಷನ್ ಕಮ್ಮಿ ಇದ್ರು ನನಗೆ ಹೇಳಿ, ನನ್ನ ಕೈಲಾಗಿದ್ದ ಸಹಾಯ, ನಮ್ಮ ಕೈಲಾಗಿದ್ದು, ನಾ ಸಹಾಯ ಅಲ್ಲ, ಇದು ಕರ್ತವ್ಯ, ನಾವು ಮಾಡ್ತೀವಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದು ಮಾಡಲಿ. ಜೈ ಗೀತಮ್ಮ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.